ಅಯ್ಯೋ ಅಯ್ಯೋ, ಕಣ್ಣು ಹಸ್ರ ಆಗ್ಬಿಡತ್ ಬಿಡೋ ಮಗಳಿಗೆ.
ಮತ್ತೆ ಇಲ್ಲ, ಆಗಿಲ್ಲ ನನ್ನ ಮಗಳಿಗೆ ಕಣ್ಣು ಹಸ್ರ.
ಇಲ್ಲ, ಆಗೈತಿ, ಇಲ್ಲ ಅಂದ್ರೆ ಆಕತ್ತಲ್ವ.
ಕಣ್ ತುಂಬ್ಕೊಂಬಿಟ್ಟಾಳ ಅಲ್ಲಿ ಈಗಲೇ, ಮುಚ್ಚು ಸಾಕು.
Sound the alarm. I'm coming, I'm coming up.
Hi fam, ನಾನು ಸೊ ಬ್ಯುಸಿ ಇರೋದ್ರಿಂದ ನಮ್ಮ ಮಗಳು ವಾಯ್ಸ್ ಕೊಡ್ತಾಳೆ, ಬೇಜಾರು ಮಾಡ್ಕೋಬೇಡಿ. ಸ್ಟಿಲ್ ನನಗೆ ಹೇಗೆ ಸಪೋರ್ಟ್ ಮಾಡ್ತೀರಾ ಅವಳಿಗೋಗೆ ಸಪೋರ್ಟ್ ಮಾಡಿ.
Hi guys, welcome back to my Chikki's YouTube channel Manasi Anu Vlogs. ಇವತ್ತಿನ ಫಂಕ್ಷನ್ ಬಂದೇನೆಂದರೆ first function of my Chikki's marriage, ಅಂದರೆ ಹೆಣ್ಣೋಡೋ ಶಾಸ್ತ್ರ. ಮತ್ತು ಆ್ಯಕ್ಚುಲಿ ಅವಳು ಸಖತ್ ನರ್ವಸ್ ಆಗಿದ್ಲು. ಬಟ್ ನಮ್ಮ ಮೈಂಡಲ್ಲಿ ಏನಿತ್ತು ಅಂದರೆ ಬರೀ ಹೆಣ್ಣೋಡೋ ಶಾಸ್ತ್ರ ಅಲ್ವಾ ಅಂತ ಅಷ್ಟೇ ಇತ್ತು. ಬಟ್ ತುಂಬ ಟ್ವಿಸ್ಟ್ಗಳು ಮುಂದೆ ಬಂತು. ಇದು ಆ್ಯಕ್ಚುಲಿ ಹುಡುಗಿ ಮನೆಗೆ ಡೈರೆಕ್ಟಾಗಿ ಬರಬಾರ್ದು ಅಂತ ಫಸ್ಟು ನಮ್ಮ ಚಿಕ್ಕಿಗೆ ಅತ್ತೆ ಆಗೋರ ಮನೇಲಿ ಇದ್ದರು. ಆಮೇಲೆಲ್ಲ ಅರೇಂಜ್ ಆದಮೇಲೆ ಮತ್ತೆ ನಾ ಅತ್ತೆ ಮನೆಗೆ ಬಂದರು. I mean ಅನ್ನೋಕ್ಕರ ಅಮ್ಮನ ಮನೆಗೆ. ಆಮೇಲೆ ಬಂದೆಲ್ಲ ಕೂತ್ಕೊಂಡ್ರು. ಆದರೆ ವೀಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ ಅಲ್ಲಿ, ಯಾಕಂದರೆ ಅವ್ರು ಡೈರೆಕ್ಟಾಗಿ ನೋಡಿಬಿಟ್ರೆ ಅಂತ ಹೆದರಿಕೆ ಇತ್ತು. ಅದರಲ್ಲೇ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಅಂತ ಮಾಡಿ ಮಾಡಿ ಆಮೇಲೆ ನಮ್ಮ ಫ್ಯಾಮ್ಲಿಯಲ್ಲಿ ಕೂಡ ಎಲ್ಲ ಬೈತಾಯಿದ್ರು, ಈಗ ವೀಡಿಯೋ ಮಾಡಬೇಕಾ ನೀವು ಅಂತೇಳಿ. ಆಮೇಲೆ ಹುಡುಗಿನ ಕರ್ಕೊಂಡೋಗೋ ಟೈಮ್ ಬಂತು. ಆಗ ಅವಳು ಒಳ್ಳೆ ಹುಚ್ಚಿ ಥರ ಮಾಡ್ತಾಯಿದ್ಲು. ಅವಳು ನಗ್ತಾ ಇದ್ಲು, ಅಳ್ತಾ ಇಲ್ಲ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ.
ಕರ್ಕೊ. ಏಯ್ ಸುಮ್ಮನೆ, ಇಲ್ಲ ನಾನು ಮಾಡಲ್ಲ, ಸರ್ಕಳೆ ನೀನು. ಏಯ್ ಯಾಕೆ ಖುಷಿ ಆಗ್ತೈತೆ ಬಿಡಿ, ಅವಳು ವ್ಯಕ್ತಪಡಿಸ್ಕೊಂಡ್ಲು. ಏಯ್ ನೀನು ತನು, ನೀನು ಬರಬೇಡ, ಹಿಡ್ಕೊಳ್ಳಿ ಬಿಡಿ ಮಾಡಿ.
ಹಂಗೋ ಹಿಂಗೋ ಮಾಡಿ ಅವಳು ನಗು ಕಂಟ್ರೋಲ್ ಮಾಡಿ ರೂಮಿಂದ ಹೊರಗೆ ಕರ್ಕೊಂಬಂದು ಬರೋದಕ್ಕೆ ಹರಸಾಹಸ ಪಟ್ಬಿಟ್ವಿ. ಕೊನೆಗೆ ರೂಮಿಂದ ಹೊರಗೇನೋ ಬಂದ್ಲು, ಬಟ್ ನಗು ಮಾತ್ರ ನಿಲ್ಲಲಿಲ್ಲ. ಅವಳು ಯಾಕೆ ಹಂಗೆ ನಗ್ತಿದ್ಲು ಅಂತ ಅವಳಿಗೆ ಕೇಳಿದ್ರೆ ನಂಗೇನೋ ಗೊತ್ತಿಲ್ಲ, ನ್ಯಾಚುರಲ್ ಆಗಿ ಬರ್ತಿತ್ತು ಅಂತಂದ್ಲು. ಸೊ ಇರಲಿ ಇರಲಿ ಅಂತ ಕಂಟ್ರೋಲ್ ಮಾಡಿಸಿ ಮಾಡಿಸಿ ಕೊನೆಗೆ ಕರ್ಕೊಂಡೋಗ್ಬೇಕು ಕರ್ಕೊಂಡೋಗೋ ಟೈಮ್ ಬಂತು. ಆದರೆ ಅವಾಗಲೂ ಕೂಡ ನಗು ಮಾತ್ರ ನಿಲ್ಲಲಿಲ್ಲ. ಈ ಕಡೆಗೆ ಅವಳು ನಗೋದಕ್ಕೆ ಬೈಬೇಕು, ಏನು ಮಾಡ್ಬೇಕಂತಲೇ ನಮ್ಗೆ ಅರ್ಥ ಆಗಲಿಲ್ಲ. ಕೊನೆಗೆ ನಾವು ಅಮ್ಮರೆಲ್ಲ ಸೇರಿಕೊಂಡು ಅವಳಿಗೆ ಜ್ಯೂಸ್ ಕೊಡು ಅಂತ ಕಳಿಸಿದ್ರು. ಅವಳು ಈ ಕಡೆ ನಗ್ತಾ ಇದ್ಲು, ಎಲ್ಲಿ ತಟ್ಟೆ ಬೀಳಿಸೋಳು ಅನ್ನೋದೊಂದು ಭಯ ಇತ್ತು ನಮಗೆ. ಕೊನೆಗೆ ಹಂಗೋ ಹಿಂಗೋ ಮಾಡಿ ಹುಡ್ಗನ ಫ್ಯಾಮಿಲಿ ಮುಂದೆ ಕರ್ಕೊಂಡೋಗಿ ನಿಲ್ಸಿದ್ವಿ. ಅವಾಗ ಅವಳು ಕೊಟ್ಲು. ಆವಾಗ ಫಸ್ಟ್ ಟೈಮ್ ನಮ್ಮ ಚಿಕ್ಕಪ್ಪನ ಜೊತೆಗೆ ಐ ಕಾಂಟ್ಯಾಕ್ಟ್ ಹಂಗೆ ಮಾಡಿ ಜ್ಯೂಸ್ ಕೊಟ್ಬಿಟ್ಟು ಮುಂದೆ ಹೋದರು. ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಮಾತ್ರ ನಮಗೆ ತುಂಬ ಇತ್ತು. ಈ ಕಡೆ ವೀಡಿಯೋನೂ ಮಾಡಬೇಕಿತ್ತು, ಈ ಕಡೆಗೆ ಅದನ್ನು ನೋಡಬೇಕಿತ್ತು. ಒಂಥರ ಫನ್ನಿ ಫನ್ನಿ ಅನ್ಸಿದ್ರು, ಏನೋ ಒಂಥರ ಮಜಾ ಇತ್ತು. ಕೊನೆಗೆ ಹುಡ್ಗನ ಮನೆಯವರೆಲ್ಲ ಕೂತ್ಕೊಂಡ್ರು, ಹುಡುಗಿನ ಕೂರಿಸಿದ್ವಿ. ಮುಂದೆ ಏನಾಗುತ್ತೆ, ಯಾಕಂದರೆ ನಾವು ಅಂದ್ಕೊಂಡಿದ್ದು ಬರೀ ಹುಡುಗಿ ನೋಡೋ ಶಾಸ್ತ್ರ ಅಂತ. ಬಟ್ ಕೊನೆಗೆ ಎರಡು ಫ್ಯಾಮಿಲಿಗೆ ಓಕೆ ಆಗಿದ್ದಕ್ಕೆ ಹಣ್ಣು ಕಾಯಿ ಉಡೆಗಿಡೋ ಶಾಸ್ತ್ರನ ಅಲ್ಲೇ ಮಾಡೋಣ ಅನ್ನೋ ಟ್ವಿಸ್ಟ್ ಮುಂದೆ ಬಂತು. ಎಲ್ಲರೂ ಶಾಕ್ ಏನೋ ಆದ್ವಿ, ಬಟ್ ಅಷ್ಟೇ ಖುಷಿ ಇತ್ತು. ಯಾಕಂದರೆ ನಾವಿದು ಈ ಥರ ಒಂದು ಮದುವೆ ಆಗುತ್ತೆ ಅನ್ನೋ ಇಮ್ಯಾಜಿನೇಷನ್ನೇ ಇರಲಿಲ್ಲ, ಬಟ್ ಆಯಿತು ಅನ್ನೋ ಖುಷಿ ಅಂತೂ ಇತ್ತು. ಆಮೇಲೆ ನಮ್ಮ ಚಿಕ್ಕಿನ ಕರ್ಕೊಂಬಂದು ಈ ಕಡೆ ನಿಲ್ಲಿಸಿದ್ವಿ. ಆಮೇಲೆ ಕೊಡೋದು ತಗೊಳ್ಳೋದ್ರ ಬಗ್ಗೆ ಎಲ್ಲ ಮಾತುಕತೆ ಎಲ್ಲ ಮಾತಾಡೋಕೆ ಸ್ಟಾರ್ಟ್ ಮಾಡಿದರು. ಆದರೆ ನಮ್ಮ ಮದುವೆ ಹೆಣ್ಣಿಗೆ ಇಲ್ಲಿ ಫುಲ್ ಟೆನ್ಷನ್ನು. ಆಮೇಲೆ ಏನಾಗುತ್ತೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ನಮಗಿದ್ರೆ ನಮ್ಮ ಹುಡುಗಿಗೆ ಫುಲ್ ಟೆನ್ಷನ್. ಯಾಕಂದರೆ ಏನು ಗುರು ಆಗ್ತಿದೆ ಇಲ್ಲಿ ಅನ್ನೋ ಟೆನ್ಷನ್ ನಮ್ಮ ಹುಡುಗಿಗೆ. ಏನೋ ಆಗ್ತಿತ್ತೆ ಅಂತ ಕರ್ಕೊಂಬಂದ್ರು, ಇಲ್ಲಿ ಏನೋ ಆಗ್ತಿದೆ ಅಲ್ಲ ಅಂತ ಸುಮ್ಮನೆ ಅವ್ರ ಮುಖ ಇವ್ರ ಮುಖ ನೋಡ್ತಿದ್ಲು. ಕೊನೆಗೆ ಹಣ್ಣು ಕಾಯಿ ಉಡೋ ಗಿಡೋ ಶಾಸ್ತ್ರ ಅಂತ ಫಿಕ್ಸ್ ಆಯಿತು. ಆಗಲೇ ಟೆನ್ಷನಾಗಿ ಬಂದು ಕುತ್ಕೊಂಡು ಹುಡುಗನ ಪಕ್ಕ ಕೂರಕ್ಕೂ ಅವಳು ಫುಲ್ಲು ನರ್ವಸ್ ಆಗಿಬಿಟ್ಟಿದ್ಲು, ಏನಾಗ್ತಿದೆ ಅಂತ ಗೊತ್ತಿಲ್ಲದೆ. ಕೊನೆಗೆ ನಮ್ಮ ಅನು ಅಕ್ಕಂಗೆ ಅತ್ತೆ ಆಗೋರು ಹಣ್ಣುಕಾಯಿ ಉಡಿಲಿಡ್ಬೇಕಿತ್ತು. ಆಗ ಶಾಸ್ತ್ರ ಮಾಡಬೇಕು ಅಂತೇಳಿ ಹುಡುಗನ ಪಕ್ಕ ಚೇರ್ ಹಾಕ್ಬಿಟ್ಟು ಕೂರಿಸಿದ್ರು. ಆವಾಗ ನಮ್ಮ ಫ್ಯಾಮಿಲಿಯವರೆಲ್ಲ ಆರ್ಗ್ಯೂ ಮಾಡಿದರು, ಲೈಕ್ ಆ ಸೈಡಲ್ಲಿ ಕೂರ್ಸಂಗಿಲ್ಲ, ಸೂರ್ಯ ಹುಟ್ಟೋ ಅಪೋಸಿಟ್ ಕೂರಿಸ್ಬೇಕಂದ್ರೆ ಹುಡುಗಿ ಹುಡುಗಿ ಮುಖ ಸೂರ್ಯಂಗೆ ಕಾಣಬೇಕು, ಆ ಥರ ಕೂರಿಸ್ಬೇಕು ಅಂತ ಫಿಕ್ಸ್ ಆಯಿತು. ಆಮೇಲೆ ಇನ್ನೇನು ಹಣ್ಣುಕಾಯಿ ಉಡಕ್ಕೆ ಇಡೋ ಶಾಸ್ತ್ರ ಆಲ್ರೆಡಿ ನಮ್ಮ ಫ್ಯಾಮಿಲಿಯವ್ರನ್ನ ಯಾರನ್ನೂ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಎಲ್ಲರೂ ಫುಲ್ ಮುಖ ಫುಲ್ ಸ್ಯಾಡ್, ಯಾಕಂದರೆ ನಮ್ಮ ಹುಡುಗಿ ನಮ್ಮನ್ನು ಬಿಟ್ಟು ಹೋಗ್ತಾವಳೆ ಅಂತೇಳಿ. ನಮ್ಮ ಅಜ್ಜಿ, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಣ್ಣಂದರು, ನಮ್ಮ ಅಕ್ಕಂದರು, ಫುಲ್ ಎಲ್ಲರೂ ಒಂಥರ ಈ ಕಡೆಗೆ ನಮ್ಮ ಅನು ಅಕ್ಕನ ಮದುವೆ ಫಿಕ್ಸ್ ಆಗಿದೆ ಅನ್ನೋ ಖುಷಿ, ಈ ಕಡೆ ಅಳುನೂ ಬರ್ತಿತ್ತು. ಆದರೆ ನಮ್ಮ ಅಜ್ಜಿ ಅವಳು ಚಿಕ್ಕವಳಿದ್ದಾಗಿಂದ ಸಾಕಿ ಬೆಳೆಸಿದ್ರು. ಆ್ಯಕ್ಚುಲಿ ಅವರೇ ತುಂಬ ಎಮೋಷ್ನಲ್ ಆಗಿದ್ದು, ತುಂಬ ಮುದ್ದಾಗಿ ಕಾಣ್ತಿದ್ದಾಳೆ ಅಂತ ತುಂಬ ದೃಷ್ಟಿ ಎಲ್ಲ ತೆಗೆದ್ರು. ಆಮೇಲೆ ಅವ್ರ ಕಡೆಗೆ ಹುಡುಗ ಹುಡುಗಿನ ಜೊತೆ ಕೂರಿಸ್ಬಿಟ್ಟು ಹಣ್ಣುಕಾಯಿ ಉಡಲಿ ಇಡ್ತಾರಂತೆ. ಬಟ್ ನಮ್ಮ ದಾವಣಗೆರೆ ಸೈಡ್ ಹುಡುಗ ಹುಡುಗಿ ಜೊತೆ ಕೂರಂಗಿಲ್ಲ ಮದುವೆಗಿಂತ ಮುಂಚೆ, ಲೈಕ್ ಈ ಥರ ಎಲ್ಲ ಫಂಕ್ಷನ್ ಮಾಡ್ಬೇಕಾದ್ರೆ. ಅದಕ್ಕೆ ಹುಡುಗಿನ ಅಪ್ ಬೇರೆ ಕಡೆ ಕೂರ್ಸೋಣ ಅಂತ ಡಿಸೈಡ್ ಮಾಡಿದ್ರು. ಹಾಗೆ ಸೂರ್ಯನ ಕಡೆ ಮುಖ ತೋರಿಸ್ಬೇಕು ಅಂತೇಳಿ ಬೇರೆ ಕಡೆ ಕೂರಿಸಿದ್ರು. ಆಗ ಹುಡುಗಿಂಗೆ ಅತ್ತೆ ಆಗೋರು ಹಣ್ಣುಕಾಯಿ ಉಡಲಿಡ್ಬೇಕಿತ್ತು. ಆಗ ಅವ್ರ ಕಡೆ ರಿಲೇಟಿವ್ ಒಬ್ಬರು ಹಣ್ಣುಕಾಯಿ ಉಡೆಗಿಡಕ್ಕೆ ಬಂದರು. ಆ್ಯಕ್ಚುಲಿ ನಮಗೆ ಮೆಸ್ಮರೈಸಿಂಗ್ ಮೂಮೆಂಟ್ ಅಂದರೆ ತಪ್ಪಾಗಲ್ಲ, ಯಾಕಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಈ ಮೂಮೆಂಟ್ನ ಮರೆಯಲ್ಲ. ಅವಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು, ಅವಳು ಅತ್ತಿದ್ದೆ ತಡ ಎಲ್ಲರೂ ಅಳಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕಂದರೆ ಈ ಥರ ಒಂದು ಮೂಮೆಂಟ್ ಬರುತ್ತೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಬಟ್ ಈ ಮೂಮೆಂಟ್ ಲೈಕ್ ಪ್ರೀಶಿಯಸ್. ಎಲ್ಲರೂ ಅಳಕ್ಕೆ ಸ್ಟಾರ್ಟ್ ಮಾಡಿದರು, ಯಾರು ಯಾರ ಮುಖದಲ್ಲೂ ನಗು ಇರಲಿಲ್ಲ. ಆದರೆ ಮನಸ್ಸಲ್ಲಿ ತುಂಬ ಖುಷಿ ಇತ್ತು. ಬಟ್ ಅವಳು ಬಿಟ್ಟು ಹೋಗ್ತಿದ್ದಾಳೆ ಅನ್ನೋದಕ್ಕೆ ಅದಕ್ಕಿಂತ ಜಾಸ್ತಿ ಇತ್ತಲ್ವ. ಸೊ ಅವಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು, ಅವಳು ಅತ್ಮೇಲೆ ಮುಗೀತು, ಎಲ್ಲರೂ ಅಳಕ್ಕೆ ಸ್ಟಾರ್ಟ್ ಮಾಡಿದರು. ನಮಗಿದು ಏನಾಗ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋಷ್ಟ್ರಲ್ಲಿ ಎಲ್ಲ ಮುಗ್ದೋಗಿತ್ತು. Thank you for watching. Like, share, comment ಮಾಡಿ ನಿಮ್ಗೆ ಇಷ್ಟ ಆಗಿದೆ. ಹಾಗೆ ನಮ್ಮ ಚಿಕ್ಕಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.